ಅಜ್ಜ ಅಜ್ಜ ಅಜ್ಜಿ ಬಿಡ್ಲಿ ಅಜ್ಜಿ. ಅಜ್ಜ ಅಜ್ಜ ಅಜ್ಜಿ ಬಿಡ್ಲಿ. ಲೋ, ನೀನ್ ಡೈಲಾಗ್ ಕ್ಲೀನಾಗಿ ನೆನ್ಪಿಟ್ಕೊಂಡು ಹೇಳ. ಅಯ್ಯೋ ದೇವ್ರೆ, ನೀನ್ ಡೈಲಾಗ್ ನೆನ್ಪಿಟ್ಕೊಂಡು ಹೇಳಲಿಲ್ಲ ಅಂತಂದ್ರೆ ಜನ ನೋಡ್ಯಾರ ಈ ಕಾರ್ಟೂನು ವೀಡಿಯೋಸ್ನ? ನೆನ್ಪಿಟ್ಕೊಳಕ್ಕಾಗಕ್ಕಿಲ್ಲ. ಕಿಚ್ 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 ಅಂತ ಹೊಲ್ಬಿಡ್ತಿದೀಯಲ್ಲ, ನೀಟಾಗಿ ಹೇಳ. <laughs> ನನಗೆ ಹೇಳಕ್ಕರೆ ಮರ್ತೋಗ್ಬಿಡ್ತು ಕಣ. ಅಜ ಅನ್ನಕ್ ಹೋಗಿ ಅಜ್ಜಿ ಅಂದ್ಬಿಟ್ಟು. ಇವಾಗ ಕ್ಲೀನಾಗಿ ಹೇಳ್ತೀನಿ ನೋಡು, ಇವಾಗ ನೀನು ಕೇಳಿಸ್ಕ. ಅಜೋ ಅಜೋ, ಅಜ್ಜಿ ಕರಿತೈತೆ ಮನೆ ತವ, ಉಂಬಕ್ ಹೋಗ್ಬೇಕಂತೆ. ಅಲ್ಲಿ ತನಕ ನಾನು ನೋಡ್ಕೊಂತಿರ್ತೀನಿ, ಹೋಗಿ ಉಂಡ್ ಬತ್ತೀಯಾ ನೀನು? ನಾನು ಇಲ್ಲೇ ಆಟ ಆಡ್ಕೊಂತ ಕುಂತಿರ್ತೀನಿ, ಹೋಗಿ ಉಂಡ್ ಬರಂಗ್ ನೀನು, ನಾನು ದನ ನೋಡ್ಕೊಂತ ಇರ್ತೀನಿ. ಅಪ್ಪ, ಇನ್ನೊಂದು ಗಂಟೆ ಆಡ್ಸ್ಕೊಂಡೋಗಿ ಮನೆಗೆ ಉಣ್ತೀನಿ ತಗೊಳು. ನಿಂತವ್ ಇವನ್ ಬಿಟ್ಟು ಹೋಗಿ ನೀನು ಆ ಕಡೆ ತೋಟಕ್ಕೆ ಇರ್ತಕ್ ಬಿಟ್ಟು ಅವರು ಸುಮ್ಮನಿರ್ತಾರ? ತೋಟದ ಗೌಡ್ರು ಮತ್ತೆ ಮನೆ ತಗೊ ಬರ್ತಾರೆ ಸಾಯಂಕಾಲ. ನಿನ್ನ ಕೈಗೆ ಒಂದ್ಸಲ ದನ ಇಟ್ಕೊಳ್ಸಿ ಮಾಡಿದ್ದೆಲ್ಲಪ್ಪ, ಮೆಕ್ಕೆಜೋಳನೆಲ್ಲ ತಿನ್ಸಿ ಮನೆ ಬಾಗ್ಲಿ ಬಂದು ಜಗಳ ಮಾಡಂಗೆ ಹಂಗೆ ಮಾಡ್ತೀನಿ ನೀನು. ಇನ್ನೊಂದು ಅರ್ಧ ಗಂಟೆ ಬತ್ತತಂತೆ, ಬಂದೆ ಊಟ ಮಾಡ್ತತಂತೆ ಅಂತ ಹೇಳೋಗು. ತೋ ಬ್ಯಾಡ್ ಬಾರಜು, ನಾನು ಆ ಕಡೆ ಈ ಕಡೆ ಬಿಡಲ್ಲ ಬಾ, ನೋಡ್ಕೊಂತಾನೆ ಕುಂತಿರ್ತೀನಿ. ಎಲ್ಲ ಇಲ್ಲೇ ಆಮೆ ಹೋಯ್ತಿದ ತಾನೆ, ನಾನು ನೋಡ್ಕೊಂತ ಇರ್ತೀನಿ, ನೀನು ಹೋಗು. ಅಜಪ್ಪ, ಒಂದ್ ಬ್ಯಾರೆ ಹಗ್ಗ ಇದ್ರು ಕೂಡ ಅಜಪ್ಪ ಇಲ್ಲಿ. ಅಯ್ಯೋ, ನಮ್ದೊಂದು ಎಮ್ಮೆ ಸುಮ್ಮನೆ ಮೇಯಂಗಿಲ್ಲ, ಮುಂದ್ ಮುಂದಕ್ಕೆ ಮುಂದ್ ಮುಂದಕ್ಕೆ ಸುಮ್ಮನೆ ಹೋಗ್ತೈತೆ. ಹಗ್ಗ ಕಟ್ಟಿ ಅಲ್ಲಿ ಒಂದ್ ಗೂಟ ಹೊಡೆದು ಅಲ್ಲೇ ಒಂದ್ ತಕ್ಕೆ ಮೇಯಕ್ ಬಿಡ್ತೀನಿ. ಒಂದ್ ಎಕ್ಸ್ಟ್ರಾ ಹಗ್ಗ ತಕೊಂಬಂದಿದ್ದೆ ನೀನು. ಅಯ್ಯೋ ಇಲ್ಲಿ ಕಣವ, ಯಾತಿಗ್ ತರ ಹೇಳು. ತೋರ್ಲಿಲ್ಲ ನಾನು. ಇವ್ ನಂಗೆ ನೋಡಿ ಹಂಗೆ ಹೊಡ್ಕೊಂಡ್ ಬಂದಿದ್ದೀನಿ. ಈಗ ಹಂಗೆ ಮನೆ ತಾವು ಹಂಗೆ ಹೊಡ್ಕೊಂಡ್ ಹೋಗ್ಬೇಕು. ಇದೇನಿಲ್ಲ, ಸಲೀಸ್ ಮನೆಗೆ ಹೋಗ್ಬಿಡ್ತವೆ, ಅದಕ್ಕೆ ಹಂಗೆ ಬಂದೀನಿ. ಮೊಮ್ಮಗನ ಕರ್ಕೊಂಡ್ ಬಂದ್ಬಿಟ್ಟಿಯ ದನ ಆಡ್ಸಕ್ಕೆ ಯಾಕಯ್ಯ? ಅಯ್ಯೋ ಇಲ್ಲಿ ಕಣವ, ಅವ್ರು ಹಚ್ ಕಳ್ಸಿದಾಳೆ. ಉಣ್ಣ ಟೈಮ್ ಮತ್ತು ನಿಮ್ಮ ಅಜ್ಜಪ್ಪನ್ ಕಳ್ಸೋಗು ಅಂತೇಳಿ ಬಂದು ಹೋಗಜ್ಜಪ್ಪ ಉಂಡ್ ಬರೋಗು ಅಂದ. ಅಯ್ಯೋ, ಹೋದ್ಸಲ ಹಿಂಗೆ ಬಿಟ್ಟೋದ್ರೆ ಮೆಕ್ಕೆಜೋಳದಕ್ಕೆಲ್ಲ ಬಿಟ್ಟದ ಕಣವ, ಅದಕ್ಕೆ ಬೇಡ ತಡಿ, ಆ, ಆಮೇಲೆ ಹೋಗಿ ಉಣ್ತೀನಿ, ನೀನು ಹೋಗಪ್ಪ ಮನೆ ತವ ಅಂತ ಹೇಳ್ತಿದ್ದೆ. ಹೋಗತ್ತಿಗೆ ಉಂಡ್ ಬರೋಗು, ನಾನು ಇರ್ತೀನಿ, ಹೋಗು ನೋಡ್ಕೊಂತಯ್ಯ. ಅಲ್ಲ, ಇಲ್ಲೇ ಇರ್ತಾನೆ, ಕುಂದ್ರಿಸಿರ್ತೀನಿ ನಾನು. ಅಲ್ಲ, ಅಮ್ಮ ನೋಡ್ಕಂತ, ನಮ್ಮವೇ ಎಮ್ಮೆ ಹೋಗಲ್ಲ ಬತ್ಲಾಗೆ, ಒಂದೇ ತಾವು ಮೇಯ್ತಿರ್ತಾವು, ನೋಡ್ಕೊಂತ ಇರ್ತೀನಿ ನಾನು, ಹೋಗ್ಬರೋಗು. ಏ ಬಾಳ ಹಾಕೋ ಬಿಡವ, ನಿನ್ನವು ನೋಡ್ಕೊಂಡ್ ನನ್ನವೆಲ್ಲಿ ನೋಡ್ಕೊಂತೀಯ, ಬಾಳ ರಾಸ ಆಗ್ಬಿಡ್ತವೆ, ಆ, ಮತ್ತೆ ನಿನ್ಗೂ ತ್ರಾಸ ಆಕತಿ. ಏನ್ ತ್ರಾಸ? ಹೋಗು ಉಂಡ್ ಬರೋಗು. ಹಂಗೆ ಆ ಕಡೆಯಿಂದ ಬರ್ತಾ ಎಲ್ಲಡಿಕೆ ತಕೊಂಬಲ್ಲಿ ನಿಂಗಾಜಿನ ಅಂಗಡಿಗೆ ಒಂದ್ ಐದು ರೂಪಾಯಿ ಇದ್ದ ಆಯ್ಕಂತ ಇರ್ತೀನಿ, ಹೋಗ್ ನಾನು. ಹುಡ್ಗ, ಹಾ, ಅಕ್ಕನ ಜೊತೆಗೆ ಇಲ್ಲೇ ಇರು, ಮತ್ತೆ ಹೋಗ್ಬೇಡ ನೀನು. ಎತ್ತೆತ್ತಗಯ್ಯ ಕಂಕಟ ಆಡ್ಕಿಂತ ಮತ್ತೆ ಕುಣ್ಕುಣ್ಕಂತ ಎತ್ತಗರ ಹೋದ್ರೆ ಹೊಡೆದ್ ಬೀಳ್ತಾವ ನೋಡಿ. ನಿನ್ಗೆ ಹೇಳಿದೀನಿ, ಇಲ್ಲಿ ಕುತ್ಕೊಂಡಿರು ಮೇಯ್ಸ್ಕಂತ, ಆ ನೋಡ್ಕಂತ. ಅವ್ರು ಎತ್ತಗರ ಹೋದ್ರೆ ಹಿಂಗ್ ಹೊಡ್ಕೊಂಡ್ ಬರ್ತಾರೆ. ಹ್ಞೂ, ಸರಿ ಸರಿ. ಏನಪ್ಪಾಜಿ, ಎಷ್ಟನೇ ಕ್ಲಾಸ್ ಓದ್ತಿದ್ಯೋ? ಹಾ, ಇಲ್ಲೇ ಈ ಸ್ಕೂಲಿಗೆ ಹೋಗ್ತೀಯಾ? ಹಾ, ಹ್ಞೂ, ನಾನು ಈ ಸ್ಕೂಲ್ಗೆ ಹೋಗೋದು. ಮೂರನೇ ಕ್ಲಾಸು, ಮೂರನೇ ಕ್ಲಾಸ್ ಹೋಗ್ತಿದ್ದೀನಿ. ಯಾಕಪ್ಪ ಮೇಡಮ್, ಮತ್ತೆ ಇವತ್ತು ಸೋಮವಾರ ಅಲ್ಲೇ ಇಲ್ಲ, ಯಾಕೆ ರಜೆ ಕೊಡ್ತಾರೆ? ಎಂತ ನಾಟಕಕ್ಕೆ ಅಂತ ರಜೆ ಗೀಜೆ ಹಾಕಿದೀಯ? ಹ್ಞೂ, ಗಣಪತಿ ಹಬ್ಬಲ, ಅದಕ್ಕೆ ಮೂರು ದಿನ ರಜೆ ಕೊಟ್ಟದ. ಮನೆ ತಕ್ಕೆ ಇತ್ತೆ ಅವ್ವ ಕಳ್ಸೋಗು ತಾತನಂತು ಅಂತ ಬಂದೆ ನಾನು. ರಜೆ ಕೊಟ್ಟಾರ ನಮಗೆ. ಹೌದೇನಪ್ಪ, ಕುತ್ಕೊಳ್ಳ. ಇಲ್ಲೇ ಕುತ್ಕೊಳ್ಳಿ, ಕುತ್ಕೊಂಡು ಮಾತಾಡೋಣ. ದನಕರ ರೇತಕ್ಕೆ ಹೋಗಲ್ಲ, ಕುತ್ಕ. ಪ್ಯಾಂಟ್ ಗಲೀಜಾಕತೆ ಇಲ್ಲಿ ಕುತ್ಕೊಂಡ್ರೆ. ಏ, ಕುತ್ಕೊಳ್ಳ. ನೀನೇನ್ ಪ್ಯಾಟರ್ನ್ ಮಾಡ್ದಂಗೆ ಮಾಡ್ತೀಯ? ಕುತ್ಕೊಳ್ಳ. ಇಲ್ಲೇ ಬಿದ್ದು ಒದಾಡದೆ ಮೂರತ್ವ ಎಲ್ಲರೂ ಹೊಲಗದ್ದೆ ಅಂತ ಇವ್ರು ಕುತ್ಕೊಳಕ್ಕೆ ಹಿಂಗ್ ಮಾಡ್ತಾರೆ. ಪಾಪಣ್ಣ, ಆ, ಗಣಪತಿ ಹಬ್ಬಕ್ಕೆ ಮತ್ತೇನು ಗಣಪತಿ ಇಟ್ಟಿರಲ್ಲ ನೀವು? ನಿಮ್ಮ ಮನೆ ಹತ್ರ ಯಾರೋ ಕುಂದ್ರಿಸಿದ್ರಲ್ಲ, ನೀವೇ ಹುಡು ಹುಡುಗರು ಸೇರಿ ಇಟ್ಟಿದ್ದೀರೇನು? ಹ್ಞೂ, ನಾವೆಲ್ಲ ಸೇರಿ ಇಟ್ಟಿದ್ದೀವಿ. ನಮ್ದು ರಾತ್ರಿಗೆ ಮೈಕು ಎಲ್ಲ ಹಾಡು ಎಲ್ಲ ಡಿಜೆ ಡಿಚ್ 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 ಅಂತ ತೋರಿಸಿದೀವಿ ನಾವು. ನೀವು ಬರ್ರಿ ನೋಡಕ್ಕೆ. ಅಲ್ಲಿ ಆ, ಪ್ರಸಾದ ಎಲ್ಲ ತಗೊಂಬರ್ಬೇಕು ನೀವು, ಕಜ್ಜಿಕಾಯಿ ಉಂಡೆ ಎಲ್ಲ ತಗೊಂಬರ್ಬೇಕು ನೋಡಕ್ಕೆ. ಹೌದೇಲ್ಲ ಪಾಪಣ್ಣ? ಯಾಕ್ಲ ನೀವೇ ತಿನ್ಕೊಂಡ್ಬಿಡ್ತೀರಿ ಅದನ್ನ? ಏನ್ ಗಣಪತಿ ತಿಂತತ ನಿಮಗ್ ಬೇಕು, ಅದಕ್ಕೆ ಉಂಡೆ ಕಜ್ಜಿಕಾಯಿ ತಗೊಂಬರ್ರಿ ಅಂತೀರಲ್ಲ. ಪ್ರಸಾದ ಮಾಡ್ಕೊಡ್ತೀವಿ ನಿಮಗೂ, ನಾವು ಉಂಡ್ಕೊಂಡ್ ತಿಂತೀವಿ. ಮತ್ತೆ ಹಾಡ್ಗೀಟ್ ಹೇಳ್ತೀರಾ ರಾತ್ರಿಗೆ? ಏ, ಏನು ಪೆಂಡಲೆಲ್ಲ ಹಾಕಿದ್ರಲ್ಲ, ರಾತ್ರಿ ಕೇಳ್ಸುತ್ತಪ್ಪ ಹಾಡಿಂದು? ಹ್ಞೂ, ನಾವೆಲ್ಲ ಹೇಳ್ತೀವಿ, ಪ್ರಾಕ್ಟೀಸ್ ಮಾಡ್ಕೊಂತಿದೀವಿ ಎಲ್ಲ ನಾವೇ ಸ್ಕೂಲರು, ಚಿಂಟು, ನಾನು, ಗುಂಡ ಎಲ್ಲರೂ. ನಮ್ ಗುಂಡ, ಹಾ, ಸುಬಜ್ಜಿ ಮಮ್ಮ ಗುಂಡನೆ. ಹಾ, ಹೇಳ್ತಾನ್ ಬಿಡೋನು. ಅವನ ಹತ್ರ ಏಳಿಸ್ಬೇಡ, ಹಾಡು ಏಳಿಸ್ಕೊಂಡು ನೀನು ಡ್ಯಾನ್ಸ್ ಮಾಡಿಸ್ಬಿಡು. ಕೊಲೆ ಚುಡಿ ಅವನು ಡ್ಯಾನ್ಸ್ ಮಾಡ್ಬಿಡ್ತಾನೆ. ನಾವು ಹೇಳ್ತಿದೀವಿ ಎಲ್ಲ ಹಾಡು ಡ್ಯಾನ್ಸ್ ಎಲ್ಲ ನಮ್ದೆ. ಹೇಳ ಪಾಪಣ್ಣ, ಒಂದು ಹಾಡು ಹೇಳ ನೋಡೋಣ, ಕೇಳು. ನನಗೆ ಒಂದೇ ಬರೋದು. ಹೇಳು, ಯಾರು ಬರ್ತದೆ ಹೇಳು. ಚಾಕ್ಲೇಟ್ ಚಾಕ್ಲೇಟ್ ತೋರಿಸ್ತೀನಿ ನೋಡು, ಕೊಡ್ತೀನಿ. ಹೇಳು ಬೇಗ, ರಾತ್ರಿಗೆ ಬರ್ತೀನಿ. ಭಾಳ ನಮ್ಮನೆ ಕರ್ಜಿಕಾಯಿ ಉಂಡೆ ಎಲ್ಲ ಮಾಡಿವಿ, ತಗೊಂಬರ್ತೀನಿ ಹೇಳು. ಹ್ಞೂ, ಭಾಳ ತಗೊಂಬರ್ತೀರಾ? ಭಾಳ ತಗೊಂಬರ್ದ್ರೆ ಹೇಳ್ತೀನಿ. ಹ್ಞೂ, ಗದಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿ ತರುತ್ತೀನ್ ಬಾರೋ ನಿನಗೆ ವಂದನೆ. ಗಜಮುಖನೇ ಗಣಪತಿ ನಿಂಗೆ ವಂದನೆ, ನಂಬಿ ತರ್ತೀನ್ ಬಾರೋ ನಿನಗೆ ವಂದನೆ. ಪಾರ್ವತಿ ಪಾರಶಿನ ಆ ಪ್ರೇಮ ಪುತ್ರನೇ, ಪಾರ್ವತಿ ಪಾರಶಿನ ಪ್ರೇಮ ಪುತ್ರನೇ, ಆಮ್, ತ- ಪಾಣಿಸುವ ಪಣಗೈವ ನೀನೆ ತಾಣೆ, ಪಾಣಿಸುವ ಪಣಗೈವ ನೀನೆ ತಾಣೆ. ಅಲೆಲೆಲೆಲೆ ಬಿಡ್ಲ, ಚಂದ ಗೆಲ್ದ ಕಣ್ಲ. ಆ, ಇನ್ನೊಂದು ಹೇಳ ಪಾಪ. ಹಾ, ಇಲ್ಲ, ನಾವೇನು ಪ್ರಾಕ್ಟೀಸ್ ಮಾಡಲ್ಲ. ರಾತ್ರಿ ಗೊತ್ತಿರಲ್ಲ, ಅಲ್ಲಿ ಹೇಳ್ತೀವಿ. ಅಲ್ಲಿ ನಮ್ದೇ ಎಲ್ಲ ಅಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ಇರ್ತೀವಲ್ಲ, ನಾವು ಹುಡುಗರೆಲ್ಲ ಹೇಳ್ತಾರೆ, ನಾವು ಎಲ್ಲರೂ ಹೇಳ್ತೀವಿ. ಡ್ಯಾನ್ಸ್ ಎಲ್ಲ ಇರ್ತದೆ ಅಲ್ಲಿ.
ಈ ಎಮ್ಮೆಗಳು ನೋಡ್ಲಾ, ಹಗ್ಗ ಇಳಿದ್ಕೊತ್ಕು ಬುಗು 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 ಸುತ್ತರಿತದೆ. ನಿಮ್ಮ ಅಜ್ಜಪ್ಪಗೆ ಒಂದು ಹಗ್ಗನಾರ ತರ ಕೇಳಲಿಲ್ಲ ನೋಡ್ ನಾನು. ಎಲ್ಲಡಿಕೆ ಹೇಳ್ದೆ ನೆನ್ಸ್ಕೊಂಡು ಇದ್ದೇ ಹೇಳಲಿಲ್ಲ. ಏ ಉಯ್ಯ ಉಯ್ಯ ಉಯ್ಯ! ಅಯ್ಯ ದೇವ್ರೆ, ನಾನೇ ಹೋಗ್ತತ್ತೀನಿ ತಡೆಯತ್ಲ ನಿಮ್ಮ ಅಜ್ಜಪ್ಪ ಬಂದ್ಮೇಲೆ ಹೋಗಿ. ಏ ಹೋಗ್ ಬರ್ಲಾ, ನಿನ್ ಮನೆ ಹೋಗ್ಬಾ, ನಾನು ಉಂಡು ಬಂದಿದ್ದೀನಿ. ಆ ಹೋಗ್ಲ, ಹುಡುಗರು ಗಣಪತಿ ಏನೇನೋ ಜೋಡಿಸ್ತಾರ ನೋಡು, ನಿನ್ನನ್ನು ಜೋಡಿಸಿದ್ರು. ಅದೇನ್ ಮಾಡ್ಕೊ ಹೋಗ್ರಿ. ನಿಮ್ಮ ಅಪ್ಪ ಬಂದ ಅದೇನ್ ಕೊಡ್ಸ್ಕೊಂಬರೋಗು ಅಂಗಡಿಗೆ ಹೋಗಿ. ಅಯ್ಯಪ್ಪ ಬಂದೆ, ಇನ್ನಿರಿಲಿ ಆ ಗುಂಡು ಜೊತೆಗೆ ನಾನು ಹೋಗಿ ಆ, ಇದನ್ನ ಹಗ್ಗ ತಗೊಂಬಂದ್ಬಿಡ್ತೀನಿ. ಆ ಎಮ್ಮೆ ನೋಡಲ್ಲ, ಆಡ್ತದ ಹೆಂಗ್ ಆಡ್ತದ ಅವು. ಅಯ್ಯೋ, ನಾನು ದಿನಾ ತರಳಿ ಇವತ್ತು ಮರ್ತ್ಬಿಟ್ಟು ಬಂದ್ ನೋಡಪ್ಪ. ಒಂದು ಗೂಟ ಹೊಡೆದರೆ ಕೊಡ್ತಿದ್ದೆ. ಹೇಳಿದ್ರೆ ತರ್ತಿದ್ನಲ್ಲವ. ಅಯ್ಯೋ, ನಾನು ಎಲ್ಲಡಿಕೆ ತಕಂದೆ, ಹಂಗೆ ಜೋಬಾಗಿಡ್ತಾನೆ, ಹಂಗೆ ಬಂದೆ. ಹೋಗ್ಬಾ ಇರ್ಬೆಲ್ಲಿ ಬಿರ್ನೆ ಹೋಗಿ ನೀನು ಹಗ್ಗ ತಗೊಂಬಂದ್ಬಿಟ್ಟು ನಾನು ನೋಡ್ಕೊಂತಿರ್ತೀನಿ. ಇವ್ನ ಒಂಚೂರು ಕರ್ಕೊಂಡು ಹೋಗು, ಮನೆ ತಾವ್ ಬಿಟ್ಟು ಹೋಗಿಲ್ಲಿ. ಅಲ್ಲಿ ಅಡ್ಡ ಬೈಕು ಏನೇನೋ ಓಡಾಡ್ತದ, ಅಲ್ಲಿ ಏನೋ ಅನ್ಲೋಡ್ ಮಾಡ್ತಿದಾರೆ ಲಾರಿದು, ಕರ್ಕೊಂಡೋಗ್ಬಿಡು. ಅಜ್ಜ ಹೋಗ್ಬತ್ತಿ ಮತ್ ನಾನು ನನ್ನ ಅಪ್ಪನ ಕರ್ಕೊಂಡೋಗಿ ಈ ಸೀಟೆಗೆ ಏನೇನೋ ತಗೊಂಬತ್ತೀನಿ ಗಣಪತಿ ಕೊಡ್ಸಕ್ಕೆ. ಹೋಗ್ಬೋಗು, ಹುಷಾರಾಗಿ ಹೋಗು. ಅಯ್ಯೋ, ಹುಷಾರಾಗಿ ಕರ್ಕೊಂಡು ಹೋಗುವ. ಅಲ್ಲಿ ಲಾರಿಗೆ ಮೆಗೆಜೋಳ ಆಗ್ತದ ಮತ್ತೆ ಹುಷಾರು. ಅಲ್ಲೆಲ್ಲರ ಇದ್ ಮಾಡೇನ ಕರ್ಕೊಂಡೋಯ್ತಿ ಬಿಡು, ಒಂದು ಐದು ನಿಮಿಷ ಬತ್ತು. ನಾ ಎಮ್ಮೆ ಕಡೆ ನೋಡ್ಕೊಂತೀರಿ, ಇಲ್ಲಿ ಗುದ್ದಾಡ್ತಾವ, ಗಿಡ ಮುರ್ಕೊಂಡವು ಅಂತ ಭಯ ಅಷ್ಟೇ. ಅಯ್ಯೋ, ಈ ಎಮ್ಮೆಗಳು ಆಡೋದು ನೋಡಿ, ಇವೆಲ್ಲ ಕಂಕ್ ಎಮ್ಮೆಗಳಾಗಿದಾವೆ, ದಿಪ್ತೆಪ್ತವು. ಹುಯ್ಯ ಹುಯ್ಯ ಹ್ಮ್, ಶ.